ಶೇಕಡ 7ರಷ್ಟು, 7.5, 7.7.65ರಷ್ಟು, 7.5ರಷ್ಟು ಹೆಚ್ಚುವರಿಯಾಗಿ, ಅಂದರೆ ಹೋದ ಸಾರಿ 69.22 ಆಗಿತ್ತು. ಹಡಗಲಿ 7 ಇಲ್ಲ, ಹೂವಿನಹಡಗಲಿಲ್ಲ, ಹಗರಿಬೊಮ್ಮನಹಳ್ಳಿ. ಹಗರಿಬೊಮ್ಮನಹಳ್ಳಿ ಹೋದ ಸಾರಿ 73.37 ಇದೆ, ಈ ಸರಿ ಆಗಿರೋದು 77.95 ಆಗಿದೆ ಸರ್. ಅವು ಜಾಸ್ತಿ ಆಗಿರೋದು ಇದು ನಮ್ಮದು 7.5%, ಅಂದರೆ 7.5% ಹೆಚ್ಚಿನದಾಗಿದೆ. ಹೋದ ಸರಿ 69.22 ಇತ್ತು, ಈ ಸರಿ ಆಗಿರೋದು 76.63 ಆಗಿದೆ. ಹಾಗಾಗಿ 7% ಜಾಸ್ತಿ ಆಗಿರೋದ್ರಿಂದ ನಮ್ಮದಾಗಿದೆ. ಅವ್ರದ್ದಾಗಿರೋ ಶೇಕಡವಾರಾಗಿರೋದು 2%, 2% ಇನ್ಕ್ರೀಸ್ ಆಗಿದೆ. ಅದು ಹಗರಿಬೊಮ್ಮನಹಳ್ಳಿ ಅದು. ಹಾಗಾಗಿ ನಮ್ಮದೇ ಜಾಸ್ತಿ, 7.5% ಜಾಸ್ತಿ ಆಗಿರೋದ್ರಿಂದ ನಮ್ಮ ಮೊದಲನೇ ಸ್ಥಾನ ಆಗಿರೋದ್ರಿಂದ ನಾನು Yes sir, yes.
7.5% ಜಾಸ್ತಿ ಆಯ್ತು ಸರ್ ಈ ಬಾರಿ. 67.
ಅಂದ್ರೆ ಮತದಾನ ಹೆಚ್ಚಿಗೆ ಆಗೈತಂತ.
ಹೌದು, ಹೋದ ಸರಿಗಿನ್ನ ಈ ಸರಿ ಹೆಚ್ಚಿನದಾಗಿ. ಲೋಕಸಭಾ ಚುನಾವಣೆಯಲ್ಲಿ ಮತದಾರರು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಿದ್ರು. ಬಟ್ ಈ ಒಂದು ನಿಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಸ್ವಲ್ಪ ಆಯೋಜಿತ ಮಾಡಿ ಬಂದಿದ್ವಿ. ನರೇಗಾ ಕಾರ್ಯಕ್ರಮ, ನರೇಗಾ ಸ್ಥಳದಲ್ಲೂ ಕೂಡ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದರಿಂದ ಹೆಚ್ಚಿನದಾಗಿ ಸೊ ಪ್ರಚಾರ ನಮ್ಮಲ್ಲಿ ಮೇನೇದಾಗಿ ಪ್ರಚಾರ ಮಾಡಿರೋದ್ರಿಂದ, ಹಾಗಾಗಿ ಎಲ್ಲ ಮತದಾರರು ಬಂದು ಮತ್ತು ನೆರಳಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮತ್ತು ಶೌಚಾಲಯ ವ್ಯವಸ್ಥೆ ಎಲ್ಲ ಕೂಡ ಕಲ್ಪಿಸಿರೋದ್ರಿಂದ ಮತ್ತು ವಿಕಲಚೇತನರಿಗೆ ವೆಹಿಕಲ್ ಕೂಡ ನಾವು ಅರೇಂಜ್ ಮಾಡಿರೋದ್ರಿಂದ ಈ ಒಂದು ಹೆಚ್ಚಿನ ಮತದಾನಕ್ಕೆ ಕಾರಣ ಆಗಿದೆ ಸರ್. ಅದು ಈ ಒಂದು ಧನ್ಯವಾದ ಕಾರ್ಯಕ್ರಮವನ್ನು ನಾನು ತಮ್ಮ ಪತ್ರಿಕಾ ಮಾಧ್ಯಮ ಸ್ನೇಹಿತರಿಗೆ ಮತ್ತು ನಮ್ಮ ಅಧಿಕಾರಿ ಸಿಬ್ಬಂದಿ ವರ್ಗದವರು ಕೂಡ ನಾನು ಈ ಮೂಲಕ ತಮ್ಮ ಮೂಲಕ ಸಲ್ಲಿಸ್ತಾ ಇದ್ದೀನಿ. ಈಗಿನ ಯಾಕಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಮೊದಲೆಲ್ಲ ಸರ್ಕಾರಿ ಕಚೇರಿಗಳೆಲ್ಲ ಮೊದಲು 8ರಿಂದ 1:30ವರೆಗೆ ಇದು ಮಾಡ್ತಾಯಿದ್ರು.
ಈ ಬಾರಿ ಬಿಸಿಲು ಅತಿ ಹೆಚ್ಚು ಬಿಸಿಲು.
ಬಟ್ ಕಳೆದ ಬಾರಿಯಿಂದ ಈ ಸರಿ ಅದೇನು ಇದು ಮಾಡಲಿಲ್ಲ. ಹಾಗಾಗಿ ಆದರೂ ಕೂಡ ಬಿಸಿಲು ಈ ಪ್ರತಿ ಸುಮಾರು 50 ವರ್ಷದ ಇಲ್ಲದಿರ್ತಕ್ಕಂಥ ಬಿಸಿಲು ಈಗ ಕಾಣ್ತಾ ಇದ್ವಿ. 43, 42 ಈಗ ಸುಮಾರು ನೋಡ್ತಾ ಇದ್ವಿ. ಹಾಗಾಗಿ ಆದರೂ ಕೂಡ ಜನರು ಲೆಕ್ಕಿಸದೆ ಅದನ್ನು ಬಂದು ಮತದಾನ ಮಾಡಿದ್ದಾರೆ ಸರ್.
ಮತದಾರರು ಜಾಗೃತರಾಗಿದ್ದಾರಂತ.
ಎಸ್ ಸರ್, ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳೋದ್ರಿಂದ ಜಾಗೃತರಾಗಿದ್ದಾರೆ ಸರ್. ಮತ್ತು ನಾವು ಕೂಡ ಮತ್ತೆ ನಮ್ಮ ಇವರು CO sir ಅವರ ನಿರ್ದೇಶನದಂತೆ ಸುಮಾರು ಅವರು ಭಾಳ ಡೈರೆಕ್ಷನ್ಸ್ ಕೊಟ್ಟರು, ಆ ಥರ ಮಾಡಿ ಈ ಥರ ಮಾಡಿರಿ ಅಂತ. ಅವರ ಡೈರೆಕ್ಷನ್ಸ್ ಕೂಡ ನಾವು ಪಾಲನೆ ಮಾಡಿ ಮತ್ತು ನಾವು ನಮ್ಮ ತಾಲೂಕಿನಲ್ಲಿ 438 ಮೊದಲೇ ಕಳೆದ ಹೇಳ್ದಂಗೆ ವಲಸೆ ಹೋಗಿರ್ತಕ್ಕಂಥ ಗುರುತಿಸಿ ಅವರು ಕೂಡ ನಾವು ಲೆಟ್ರ್ ಕೂಡ ನಮ್ಮ CO sir ಕೂಡ ಕಳಿಸಿದ್ರು. ಅದು ಕೂಡ ಸ್ವಲ್ಪ ಪ್ಲಸ್ ಪಾಯಿಂಟ್ ಆಗಿದೆ ಸರ್ ಅದು. ಹಾಗಾಗಿ ಇದು ಹೆಚ್ಚಿನದಾಗಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಜಾಸ್ತಿ ಆಗಿದೆ ಸರ್. ನನಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಯಾವುದೇ ಯಾವುದು ಕೂಡ ಕಂಪ್ಲೇಂಟ್ಸ್ ಬಂದಿದ್ದಾಗ ಅಚ್ಚುಕಟ್ಟಾಗಿ ನಾವು ಪಂಚಾಯತಿ ಕಡೆಯಿಂದ ಮಾಡಿದ್ವಿ ಸರ್. ನಾವು ನಮ್ಮ ಶ್ರಮಕ್ಕೆ ತಕ್ಕಂತೆ ಪ್ರತಿಫಲ ಸಿಕ್ಕಿದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನದಾಗಿ ಹೆಚ್ಚಾಗಿರೋದಕ್ಕೆ ತಾವೆಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸಿಬ್ಬಂದಿ ಆಗಿರ್ಬೋದು, ಪಟ್ಟಣ ಪಂಚಾಯತಿ ಅಧಿಕಾರಿ ಸಿಬ್ಬಂದಿ ಆಗಿರ್ಬೋದು, ಎಲ್ಲರಿಗೂ ಕೂಡ ನಾನು ಕೂಡ್ಲಿಗಿ ತಾಲೂಕಿನ ಎಲ್ಲರಿಗೂ ಕೂಡ ನಾನು ಧನ್ಯವಾದನ ಈ ಮೂಲಕ ಪತ್ರಿಕಾಗೋಷ್ಠಿ ಮೂಲಕ ತಿಳಿಸ್ತಾ ಇದ್ದೀನಿ.
ಯಾಕಂದರೆ ಹೋದ ಸಾರಿ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಜನರು ಹೆಚ್ಚಿನದಾಗಿ ಬರ್ತಾ ಇರಲಿಲ್ಲ. ಹಾಗಾಗಿ ಸುಮಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಬಂದಿದ್ವಿ. ಹಾಗಾಗಿ ಪಂಜಿನ ಮೆರವಣಿಗೆ ಆಗಿರ್ಬೋದು, ವಿಶೇಷ ಚೇತನರ ಬೈಕ್ ರ್ಯಾಲಿ ಆಗಿರ್ಬೋದು, ಬೈಕ್ ಜಾಥಾ ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ, BCM ಇಲಾಖೆ ಮತ್ತು ಬೇರೆ ಇಲಾಖೆಗಳ ವತಿಯಿಂದ ಕೂಡ ನಾವು ಮನೆ ಮನೆಗೆ ತಲುಪುವಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಬಂದಿದ್ವಿ. ಅಂಗನವಾಡಿ ಕಾರ್ಯಕರ್ತರ ಮೂಲಕ ಮತ್ತು ಪಟ್ಟಣ ಪಂಚಾಯತಿ ಅಧಿಕಾರಿ ಸಿಬ್ಬಂದಿಗಳ ಮೂಲಕ ಮನೆ ಮನೆಗೆ ಭೇಟಿ ಮಾಡಿ ಎಲ್ಲರೂ ಕೂಡ ನಾವು ಕರಪತ್ರದ ಮೂಲಕ ಎಲ್ಲರೂ ಕೂಡ ಏನು 7ನೇ ತಾರೀಕು ಬಂದು ಮತದಾನ ಮಾಡಿ ಅಂತ ನಾವೆಲ್ಲ ಪ್ರಚಾರ ಮಾಡಿದ್ವಿ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿದ್ದಾರೆ. ಹಾಗಾಗಿ ನಾವು ಕೂಡ ಸಖಿ ಮತಗಟ್ಟೆಗಳನ್ನು ಕೂಡ ನಾವು 5 ಕಡೆ ನಾವು ಮಾಡಿದ್ವಿ. ಗುಡೇಕೋಟೆ, ಎಕೆಗುಂದಿ, ಹೊಸಳ್ಳಿ ಹಾಗೂ ಪಟ್ಟಣ ಪಂಚಾಯತಿ ಸಂಬಂಧಪಟ್ಟಂತೆ ರಾಜೀವ್ ಗಾಂಧಿ ನಗರ ಮತ್ತು ಅಂಬೇಡ್ಕರ್ ನಗರ, ಒಟ್ಟು 5 ಕಡೆ ತಾಲೂಕಿನ ಕೂಡ್ಲಿಗಿ ತಾಲೂಕಿನ 5 ಕಡೆ ನಾವು ಸಖಿ ಮತಗಟ್ಟೆಗಳನ್ನು ಶೃಂಗಾರ ಮಾಡಿ, ಅತ್ಯಂತ ಶೃಂಗಾರ ಮಾಡಿ ಅಂತ ಮಾಡಿ ಮಾಡಿದ್ವಿ. ಆ ಒಂದು ಸಖಿ ಮತಗಟ್ಟೆಗಳಲ್ಲಿ ಮಹಿಳಾ ಸಿಬ್ಬಂದಿಗಳೇ, ಅಧಿಕಾರಿ ಸಿಬ್ಬಂದಿಗಳೇ ಕೆಲಸ ಮಾಡ್ತಾಯಿದ್ರು. ಆ ಒಂದು ನಿಟ್ಟಲ್ಲಿ ಅವರಿಗೆ ಅಟ್ರಾಕ್ಷನ್ ಮಾಡೋ ಉದ್ದೇಶದಿಂದ ಆ ಒಂದು ಸಖಿ ಮತಗಟ್ಟೆಗಳಲ್ಲಿ ಕೂಡ ನಾವು ಸಸಿಗಳನ್ನು ಅರಣ್ಯ ಇಲಾಖೆಯಿಂದ ಸಸಿಗಳನ್ನು ಪಡೆದು ಮೊದಲು ಬರೆದಂತಹ ಎಲ್ಲ ಏನು ಮತದಾನ ಮಾಡಿ ಒಂದು ಬಂದಂತಹ ಇವರಿಗೆ, ಮಹಿಳೆಯರಿಗೆ ಸಸಿಯನ್ನು ನೀಡುವಂಥದ್ರ ಮೂಲಕ ಪ್ರತಿಯೊಂದು ಸಖಿ ಮತಗಟ್ಟೆಗಳಲ್ಲಿ 100 ಸಸಿಗಳನ್ನು ವಿತರಣೆ ಮಾಡಿದ್ವಿ. ಹಾಗಾಗಿ ಕೂಡ ಮತ್ತು ಯುವ ಮತದಾರ ಮತಗಟ್ಟೆಯನ್ನು ಕೂಡ KK ಕರ್ನಾರಟ್ಟಿಯಲ್ಲಿ ಕೂಡ ನಾವು ಮಾಡಿದ್ವಿ. ಅಲ್ಲಿ ಯುವ ಮತದಾರರು ಹೆಚ್ಚಿನದಾಗಿರೋದಕ್ಕೋಸ್ಕರ ಅಲ್ಲಿ ಕೂಡ ಹೆಚ್ಚಿನದಾಗಿ ಆಕರ್ಷಣೆ ಮಾಡಲು ಯುವ ಮತದಾರರ ಬಗ್ಗೆ ಎಲ್ಲ ಫಲಕಗಳನ್ನು ಹಾಕಿ ಎಲ್ಲ ಇದನ್ನು ಪ್ರದರ್ಶನ ಮಾಡಿಸಿದ್ವಿ. ಹಾಗೆ ಈ ಒಂದು ಇದರಲ್ಲಿ ಸಾಂಪ್ರದಾಯಿಕ ಮತಗಟ್ಟೆ ಅಂತ ಕೂಡ ಹೊಸದಾಗಿ ಇದು ಮಾಡಿದ್ವಿ. ಅದು ಕೂಡ ಗೋವಿಂದಗಿರಿ ತಾಂಡದಲ್ಲಿ ಕೂಡ ನಾವು ಹೆಚ್ಚಿನದಾಗಿ ಮಹಿಳೆಯರು ಅಂದರೆ ನಮ್ಮ ಕೂಡ್ಲಿಗಿ ತಾಲೂಕಿನ ಇವರು ಲಂಬಾಣಿ ಸಮುದಾಯದ ಒಂದು ಭಾವಚಿತ್ರದ ಮಹಿಳೆಯರ ಭಾವಚಿತ್ರ ಕೂಡ ಪ್ರದರ್ಶನ ಮಾಡಿದ್ವಿ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಅಟ್ರಾಕ್ಷನ್ ಆಗಿ ಎಲ್ಲರೂ ಕೂಡ ಬಂದು ಬಿಸಿಲು ಲೆಕ್ಕಿಸದೆ ಆ ಒಂದು ನಿಟ್ಟಿನಲ್ಲಿ ನಾವು ಇದರಲ್ಲಿ ಮತಗಟ್ಟೆಗಳಲ್ಲಿ ಕೂಡ ನೀರಿನ ವ್ಯವಸ್ಥೆ ಆಗಿರ್ಬೋದು, ಶೌಚಾಲಯ ಆಗಿರ್ಬೋದು, ನೆರಳಿನ ವ್ಯವಸ್ಥೆ ಆಗಿರ್ಬೋದು, ಸುಮಾರು 250 ಮತಗಟ್ಟೆಗಳಲ್ಲಿ ಕೂಡ ನಾವು ಇನ್ನು 118 ಕಡೆ ನಾವು ನೆರಳಿನ ವ್ಯವಸ್ಥೆ ಅಂದರೆ ಇದು ಶಾಮಿಯಾನೆಲ್ಲ ಹಾಕಿದ್ವಿ. ಶಾಮಿಯಾನೆಲ್ಲ ಕೂಡ ಹಾಕಿ ವ್ಯವಸ್ಥೆ ಮಾಡಿ ನೀರಿನ ವ್ಯವಸ್ಥೆ ಎಲ್ಲೂ ಕೂಡ ಏನು ಕುಂದುಕೊರತೆ ಆಗದಂಗೆ ನಾವೆಲ್ಲ ಕೂಡ ನಿರ್ವಹಿಸಿದ್ವಿ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಮತದಾರರು ಬಂದು ಈ ಒಂದು ಶೇಕಡವಾರು ಹೆಚ್ಚಿನದಾಗಿ ಆಗಿ ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ನಮ್ಮ ಬೇರೆ ಎಲ್ಲ ನಾವು ಏನು ವಿಜಯನಗರ ಸಂಬಂಧಪಟ್ಟಂತೆ ಹೆಚ್ಚಿನದಾಗಿ ಅಂದರೆ ಬೇರೆ ತಾಲೂಕಿಗೆ ಹೋಲಿಸಿದರೆ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.